Gadag ಜಿಲ್ಲಾ ರೋಣ ತಾಲೂಕಿನ ಮಲ್ಲಾಪುರ ಗ್ರಾಮದಲ್ಲಿ ಅದ್ದೂರಿ ಶ್ರೀ ಶರಣಬಸವೇಶ್ವರ ಮೂರ್ತಿ ಪ್ರತಿಷ್ಠಾಪನೆ, ಕಳಸಾರೋಹಣ, ಮಹಾರಥೋತ್ಸವ, ದೇವಸ್ಥಾನ ಲೋಕಾರ್ಪಣೆ. ಯುಗಾದಿ ಹಬ್ಬದ ಸಡಗರದಲ್ಲಿ ರೋಣ ತಾಲೂಕಿನ ಮಲ್ಲಾಪುರ ಗ್ರಾಮದಲ್ಲಿ ಕಳೆದ 11 ದಿನಗಳಿಂದ ಶ್ರೀ ಸಿದ್ಧಯೋಗಿ ಶಿವಾಚಾರ್ಯರ ಪ್ರವಚನ ಹಾಗೂ ಅವರ ಮುಂದಾಳತ್ವದಲ್ಲಿ ಊರಿನ ಪ್ರಮುಖರಾದ ಶಂಕರ್ ಕಳಿಗೋನ್ನವರ ನೇತೃತ್ವದಲ್ಲಿ ನಡೆದ ಅದ್ದೂರಿ ಶ್ರೀ ಶರಣಬಸವೇಶ್ವರ ದೇವಸ್ಥಾನ ಮೂರ್ತಿ ಪ್ರತಿಷ್ಠಾಪನೆ, ಕಳಸಾರೋಹಣ ಹಾಗೂ ಮಹಾರಥೋತ್ಸವ ಮತ್ತು 5 ಜೋಡಿ ಸಾಮೂಹಿಕ ವಿವಾಹ ಮಾಡಲಾಯಿತು. ಸುಮಾರು 11 ದಿನಗಳಿಂದ ಪ್ರತಿ ದಿವಸ ರಾತ್ರಿ ಪ್ರವಚನ, ಅನ್ನ ಸಂತರ್ಪಣೆ ಮಾಡುವ ಜೊತೆಗೆ ದಾನಿಗಳಿಗೆ ಸನ್ಮಾನಿಸಲಾಯಿತು. ಯುಗಾದಿ ಹಬ್ಬದ ಪ್ರಯುಕ್ತ ಮಹಾರಥೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ನೆರವೇರಿಸಲಾಯಿತು. ಈ ದೇವಸ್ಥಾನ ಹಾಗೂ ರಥ ನಿರ್ಮಾಣವಾಗಲು ಊರಿನ ಮಹಿಳೆಯರ ಪಾತ್ರ ಅಪಾರ. ಅವರಿಗೆ ಪ್ರತಿ ತಿಂಗಳು ಸರ್ಕಾರ ನೀಡುವ 2000 ರೂಗಳನ್ನು ನೀಡಿ ದೇವಸ್ಥಾನ ಹಾಗೂ ರಥ ನಿರ್ಮಾಣವನ್ನು ಮಾಡಲಾಯಿತು ಎಂದು ತಿಳಿಸಿದರು. ಈ ಊರಲ್ಲಿ ಶರಣ ಬಸವೇಶ್ವರ ದೇವಸ್ಥಾನ ಇರಲಿಲ್ಲ. ಶ್ರೀ ಸಿದ್ಧಯೋಗಿ ಶಿವಾಚಾರ್ಯರ ಆಶೀರ್ವಚನದಿಂದ ಅದು ನಿರ್ಮಾಣವಾಗಿದ್ದು, ಅದು ಇಷ್ಟು ಅದ್ದೂರಿಯಾಗಿ ನಿರ್ಮಾಣವಾಗಲು ಊರಿನವರ ಸಹಕಾರದಿಂದ ಎಲ್ಲ ಸಾಧ್ಯವಾಯಿತು ಎಂದು ತಿಳಿಸಿದರು. ಸಂಜೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಪ್ರಥಮ ಮಹಾರಥೋತ್ಸವ ಅದ್ದೂರಿಯಾಗಿ ನಡೆಯಿತು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ ಹೂಗಾರ, NKS TV4 Gadag.
Shri Sharanabasaveshwara ಈ ಶಿಲಾಮಂದಿರವನ್ನು ನಾವು ಗ್ರಾಮದ ಎಲ್ಲ ಸದ್ಭಕ್ತರು ಕೂಡಿ, ಮಲ್ಲಾಪುರ ಗ್ರಾಮದ ಸದ್ಭಕ್ತರು ಕೂಡಿ ಒಂದೇ ವರ್ಷದಲ್ಲಿ 1,48,00,000 ರೂಪಾಯಿ ವೆಚ್ಚದಲ್ಲಿ ಚಿಕ್ಕಬಳ್ಳಾಪುರ ಕಲ್ಲಿನ ಈ ಒಂದು ಶಿಲಾಮಂದಿರವನ್ನು ರೆಡಿ ಮಾಡಿದರು.
ಯಾವ ಗ್ರಾಮ?
ರೆಡಿ ಮಾಡಿದ ಪರಮ ಪೂಜ್ಯ ಡಾಕ್ಟರ್ ಸಿದ್ಧವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಇದು ಬರೀ ದೇವಸ್ಥಾನ ಶಿಲಾಮಂದಿರ ಮಾಡಿದರೆ ಆಗೋದಿಲ್ಲ, ಗೋಪುರ ಆಗಬೇಕು, ಕಳಸಾರೋಹಣ ಆಗಬೇಕು ಅಂತ ಹೇಳಿದರು. ಆ ದಿಶೆಯಲ್ಲಿ ಮತ್ತು ನಾವು ಗೋಪುರ ಮತ್ತು ಕಳಸವನ್ನು ನಿರ್ಮಾಣ ಮಾಡಿಕೊಂಡು ಪೂಜ್ಯರಂತ ಹೋದಾಗ ಆ ಪೂಜ್ಯರು ಇಲ್ಲ, ಶ್ರೀ ಶರಣಬಸವೇಶ್ವರ ಮಹಾರಥ ಆಗಬೇಕು ಅಂತ ತಿಳ್ಕೊಂಡು ನಮಗೆ ಮತ್ತೆ ಇದನ್ನು ಹೇಳಿದಾಗ ಮತ್ತು ನಾವೇನು ಮಾಡಿದ್ವಿ, ಇಷ್ಟೆಲ್ಲ ಗ್ರಾಮದವರು ಪಟ್ಟಿಯನ್ನು ಕೊಟ್ಟಾರ, ಅದು ಮನೆ ಮನೆ ಬಾಗಿಲಿಗೆ ಹೋಗ್ಲಾರ್ದೇನೆ ಅದು ಇಲ್ಲೇ ದೇವಸ್ಥಾನದ ಕಟ್ಟಿ ಮೇಲೆ ಕುಂತ್ಕೊಂಡು 1,48,000 ರೂಪಾಯಿಯ ಒಂದು ಎಲ್ಲ ಭಕ್ತರಿಂದ ಸಂಗ್ರಹ ಮಾಡಿ ಇದು ಸುಂದರವಾದಂಥ ಒಂದು ಶಿಲಾಮಂದಿರ ನಿರ್ಮಾಣ ಆಯಿತು. ಅದ್ರ ಜೊತೆಗೆ ತೇರಿಗೆ ಏನು ಮಾಡ್ಬೇಕಪ್ಪ, ಎಲ್ಲ ಭಕ್ತರು ಕೂಡ ನಾವೆಲ್ಲ ಹಿಂಗೆ ಮಾಡಿದ್ವಿ ಅಂದಾಗ ಸರ್ಕಾರದಿಂದ ಬಂದಂಥ 2000 ರೂಪಾಯಿ ಗ್ಯಾರಂಟಿ ಯೋಜನೆಯಿಂದ ಈ ತೇರು 20 ಲಕ್ಷ ರೂಪಾಯಿದು ಮಹಿಳೆಯರ ಕೂಡ ತಮ್ಮ ತಮ್ಮ ಬಂದಂಥ 2000 ರೂಪಾಯಿನ 3.5 ತಿಂಗಳ ಅಂದ್ರೆ 6,500 ರೂಪಾಯಿ ಒಂದು ಗಣಪುಟ್ನಂಗೆ ಈ ತೇರಿಗೆ 20 ಲಕ್ಷ ರೂಪಾಯಿ ಮಲ್ಲಾಪುರ ಗ್ರಾಮದ ತಾಯಂದ್ರು ಕೊಟ್ಟರು ಅನ್ನುವಂಥದ್ದು ಭಾಳ ಹೆಮ್ಮೆ ವಿಷಯ. ನಾವು ಹಂಗಾಗಿ ಮೂರ್ತಿ ಪ್ರತಿಷ್ಠಾಪನೆ, ದೇವಸ್ಥಾನ ಲೋಕಾರ್ಪಣೆ, ಕಳಸಾರೋಹಣ, ಉಚಿತ ಸಾಮೂಹಿಕ ವಿವಾಹ, ಅದರ ಜೊತೆಗೆ ಮಹಾರಥೋತ್ಸವ ಮಾಡಲಿಕ್ಕೆ ಇದೆಲ್ಲ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಷ್ಟ.
ತಮ್ಮ ಹೆಸರು?
ಶಂಕರ್ ಶಿವಪ್ಪ ಕಳೆಗೊಂಡವರು.
ಓಕೆ.